Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತದ ಸ್ವದೇಶಿ ನಿರ್ಮಿತ ಯುದ್ಧ ವಿಮಾನಗಳ ತಾಕತ್ತು ಆಪರೇಷನ್ ಸಿಂಧೂರದ ಮೂಲಕ ಸಾಬೀತಾಗಿದೆ. HAL ನಿರ್ಮಾಣ ಮಾಡಿರುವ ತೇಜಸ್ ಯುದ್ಧ ವಿಮಾನಕ್ಕೆ ಅತ್ಯಾಧುನಿಕ ಟಚ್ ನೀಡಲು ಭಾರತ ರೆಡಿಯಾಗಿದೆ. ಇದಕ್ಕಾಗಿ ಭಾರತದ ಜೊತೆಗೆ ಮಿತ್ರ ರಾಷ್ಟ್ರ ಇಸ್ರೇಲ್ ಕೈಜೋಡಿಸಲಿದೆ. ಇಸ್ರೇಲ್ ತನ್ನ ಬತ್ತಳಿಕೆಯಲ್ಲಿರುವ AESA ತಂತ್ರಜ್ಞಾನವನ್ನು ನೀಡೋದಕ್ಕೆ ಮುಂದೆ ಬಂದಿದೆ. ಇನ್ನು ಮುಂದೆ ಭಾರತದ ಮಿಲಿಟರಿ ಶಕ್ತಿಯನ್ನ ಮೀರಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಹೊಸ ತಂತ್ರಜ್ಞಾನಕ್ಕೆ ಭಾರತ ಒಪ್ಪಂದ ಮಾಡಿಕೊಳ್ಳುತ್ತಲೇ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಅಷ್ಟಕ್ಕೂ ಏನಿದು AESA ತಂತ್ರಜ್ಞಾನ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. ನಿಮ್ಮ ನೆಚ್ಚಿನ Akhand Bharat ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ಇಷ್ಟವಾದರೆ ವಿಡಿಯೋಗಳನ್ನ ಇತರರಿಗೂ ಶೇರ್ ಮಾಡಿ. ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಭಾರತದ ತಾಕತ್ತು ವಿಶ್ವಕ್ಕೆ ಪರಿಚಯವಾಗಿದೆ. ಯಾವುದೇ ಕ್ಷಣದಲ್ಲಿಯೂ ಭಾರತ ಪಾಕಿಸ್ತಾನದ ಮೇಲೆ ದಾಳಿ ನಡೆಸಬಹುದು. ಭವಿಷ್ಯದಲ್ಲಿಯೂ ಭಾರತ ಶತ್ರುಗಳ ಹೆಡೆಮುರಿ ಕಟ್ಟೋದಕ್ಕೆ ಭಾರತ ಸೇನೆ ಅತ್ಯಾಧುನಿಕ ಯುದ್ಧ ವಿಮಾನಗಳನ್ನು ತನ್ನ ಬತ್ತಳಿಕೆಯಲ್ಲಿ ಇರಿಸಿಕೊಳ್ಳಲೇಬೇಕು. ಭಾರತದ ಫೈಟರ್ ಜೆಟ್ಗಳು ಈಗಾಗಲೇ ಹಳೆಯದಾಗಿದ್ದು ಹೊಸ ಫೈಟರ್ ಜೆಟ್ಗಳನ್ನು ಬದಲಾಯಿಸಲೇಬೇಕಾಗಿದೆ. ಅಷ್ಟೇ ಅಲ್ಲ, ಹೊಸ ತಲೆಮಾರಿನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳಲೇಬೇಕು. ಆಪರೇಷನ್ ಸಿಂಧೂರದ ಬಳಿಕ ಪಾಕಿಸ್ತಾನ ಕೂಡ ಎಚ್ಚೆತ್ತುಕೊಂಡಿದೆ. ಚೀನಾ ನಿರ್ಮಿತ ಯುದ್ಧ ವಿಮಾನಗಳ ಮೇಲೆ ನಂಬಿಕೆ ಕಳೆದುಕೊಂಡಿದೆ. ಹೀಗಾಗಿ ಸಾಲ ಮಾಡಿ ಯುದ್ಧ ವಿಮಾನಗಳ ಖರೀದಿಗೆ ಪಾಕಿಸ್ತಾನ ಮುಂದಾಗಿದೆ. ತನ್ನ ಬಜೆಟ್ನಲ್ಲಿಯೂ ಪಾಕಿಸ್ತಾನ ಹೆಚ್ಚಿನ ಹಣವನ್ನ ಮೀಸಲಿಟ್ಟಿದೆ. ಪಾಕಿಸ್ತಾನ ತನ್ನ ಸೇನಾ ಸಾಮರ್ಥ್ಯವನ್ನ ವೃದ್ಧಿಸಲು ಎಲ್ಲ ಸಿದ್ಧತೆ ಮಾಡಿಕೊಳ್ಳುತ್ತಿದೆ. ಇಂಥ ಹೊತ್ತಲ್ಲೇ ಭಾರತ ಹೊಸ ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ. ಭಾರತ ವಾಯುಸೇನೆ ಹೊಸ ಫೈಟರ್ ಜೆಟ್ ಯುದ್ಧ ವಿಮಾನಗಳನ್ನು ತನ್ನ ಬತ್ತಳಿಕೆಗೆ ಸೇರಿಸಿಕೊಳ್ಳೋದಕ್ಕೆ ಸಜ್ಜಾಗಿದೆ. ಆದರೆ ಭಾರತದ ವಾಯುಸೇನೆ ಹೆಚ್ಚಾಗಿ ನಂಬಿಕೆ ಇರಿಸಿರೋದು ಸ್ವದೇಶಿ ನಿರ್ಮಿತ ತೇಜಸ್ ಫೈಟರ್ ಜೆಟ್ ಮೇಲೆ. HAL ಅಭಿವೃದ್ಧಿಪಡಿಸಿರುವ ಈ ತೇಜಸ್ ಯುದ್ಧ ವಿಮಾನ ತನ್ನ ತಾಕತ್ತೇನು ಅನ್ನೋದನ್ನ ತೋರಿಸಿಕೊಟ್ಟಿದೆ. ವಿರಾಟ್ 2000, ಮಿಗ್ ಯುದ್ಧ ವಿಮಾನಗಳು ಭಾರತದ ಬತ್ತಳಿಕೆಯಲ್ಲಿದ್ದರೂ ಕೂಡ ಬಹುತೇಕ ಯುದ್ಧ ವಿಮಾನಗಳಿಗೆ ವಯಸ್ಸಾಗಿದೆ. ಹೀಗಾಗಿ ಭಾರತ ತೇಜಸ್ ಯುದ್ಧ ವಿಮಾನಗಳನ್ನೇ ಅತಿ ಹೆಚ್ಚು ಖರೀದಿಸೋದಕ್ಕೆ ಮುಂದಾಗಿದ್ರೂ ಕೂಡ ಸರಿಯಾದ ಸಮಯಕ್ಕೆ ವಿಮಾನಗಳ ಡೆಲಿವರಿ ಆಗ್ತಾ ಇಲ್ಲ.
ಭಾರತದ ಏರ್ ಚೀಫ್ ಮಾರ್ಷಲ್ ಅಮರ್ಪ್ರೀತ್ ಸಿಂಗ್ ಅನೇಕ ಬಾರಿ ತೇಜಸ್ ಬಗ್ಗೆ ಅಸಮಾಧಾನ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ತೇಜಸ್ ಯುದ್ಧ ವಿಮಾನಕ್ಕೆ ಅತ್ಯಾಧುನಿಕ ಟಚ್ ನೀಡುವ ಕಾರ್ಯಕ್ಕೆ HAL ಮುಂದಾಗಿದೆ. ಭಾರತದ ಮಿತ್ರ ಇಸ್ರೇಲ್ ಇದೀಗ ತೇಜಸ್ ಯುದ್ಧ ವಿಮಾನಕ್ಕೆ ತನ್ನ ಅತ್ಯಾಧುನಿಕ ತಂತ್ರಜ್ಞಾನವನ್ನ ನೀಡಲು ಒಪ್ಪಂದ ಮಾಡಿಕೊಂಡಿದೆ. ಏನಿದು ಇಸ್ರೇಲ್ AESA ತಂತ್ರಜ್ಞಾನ? ಇಸ್ರೇಲ್ ಹೆಸರು ಕೇಳಿದ್ರೆ ಸಾಕು, ವಿಶ್ವದ ಬಹುತೇಕ ದೇಶಗಳೇ ಬೆಚ್ಚಿ ಬೀಳುತ್ತವೆ. ಇದಕ್ಕೆ ಕಾರಣವಾಗಿರೋದು ಇಸ್ರೇಲ್ನ ತಂತ್ರಜ್ಞಾನ. ಮಿಲಿಟರಿ ಕ್ಷೇತ್ರದಲ್ಲಿ ಇಸ್ರೇಲ್ ಬಹು ಎತ್ತರಕ್ಕೆ ಬೆಳೆದು ನಿಂತಿದೆ. ಇದೀಗ ಭಾರತದ ತೇಜಸ್ ಯುದ್ಧ ವಿಮಾನಕ್ಕೆ ವಿಶ್ವದಲ್ಲಿಯೇ ಅತ್ಯಾಕರ್ಷಕ ತಂತ್ರಜ್ಞಾನವನ್ನ ಒದಗಿಸಲು ಇಸ್ರೇಲ್ ಮುಂದಾಗಿದೆ. ಅಷ್ಟಕ್ಕೂ ಇಸ್ರೇಲ್ ಭಾರತದ ತೇಜಸ್ ಯುದ್ಧ ವಿಮಾನಕ್ಕೆ ನೀಡುತ್ತಿರುವ AESA ತಂತ್ರಜ್ಞಾನ ಏನು ಅನ್ನೋದನ್ನು ನೋಡೋದಾದ್ರೆ, AESA ಅಂದ್ರೆ ಆಕ್ಟಿವ್ ಎಲೆಕ್ಟ್ರಾನಿಕ್ ಸ್ಕ್ಯಾಂಡ್ ಅರೆ. ಈ ತಂತ್ರಜ್ಞಾನ ಯುದ್ಧ ವಿಮಾನಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಇಸ್ರೇಲ್ ಏರೋಸ್ಪೇಸ್ ಇಂಡಸ್ಟ್ರೀಸ್ ಮತ್ತು AIAನ ಅಂಗಸಂಸ್ಥೆಯಾಗಿರುವ ಆಲ್ಟಾ ತನ್ನ ಅತ್ಯಾಧುನಿಕ AESA ತಂತ್ರಜ್ಞಾನವನ್ನ ಬಳಸಿ ರೇಡಾರ್ಗಳನ್ನು ಅಭಿವೃದ್ಧಿಪಡಿಸುತ್ತಿವೆ. ಮಾತ್ರವಲ್ಲ, ತಾನು ಅಭಿವೃದ್ಧಿಪಡಿಸಿರುವ AESA ತಂತ್ರಜ್ಞಾನ ಯುದ್ಧ ವಿಮಾನ ಹಾಗೂ ರೇಡಾರ್ಗಳನ್ನು ವಿದೇಶಗಳಿಗೆ ರಫ್ತು ಮಾಡ್ತಿದೆ. AESA ರೇಡಾರ್ಗಳು ರೇಡಾರ್ ಕಿರಣಗಳನ್ನು ಎಲೆಕ್ಟ್ರಾನಿಕ್ ಆಗಿ ನಿಯಂತ್ರಿಸಲು ಸಾವಿರಾರು ಸಣ್ಣ ಟ್ರಾನ್ಸ್ಮಿಟರ್ ರಿಸೀವ್ ಮಾಡ್ಯೂಲ್ಗಳನ್ನು ಬಳಸುತ್ತೆ. ವೇಗವಾಗಿ ಗುರಿ ಟ್ರ್ಯಾಕಿಂಗ್ ಮಾತ್ರವಲ್ಲದೆ ಅತಿ ಕಡಿಮೆ ಅವಧಿಯಲ್ಲಿ ವಿರೋಧಿಗಳ ಕುರಿತು ಮಾಹಿತಿ ನೀಡುತ್ತೆ. ಅಷ್ಟೇ ಅಲ್ಲದೆ ಜಾಮಿಂಗ್ನಂತಹ ಪ್ರತಿರೋಧ ಶಕ್ತಿಯನ್ನು ಒದಗಿಸುತ್ತೆ. ಭಾರತದ HAL ನಿರ್ಮಾಣ ಮಾಡಿರುವ ತೇಜಸ್ ಯುದ್ಧ ವಿಮಾನಕ್ಕೆ ಈ AESA ತಂತ್ರಜ್ಞಾನವನ್ನು ಅಳವಡಿಸಿದ್ರೆ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ಪತ್ತೆ ಮಾಡಲು ಸಹಕಾರಿಯಾಗಲಿದೆ. ವಿರೋಧಿ ಪಡೆಯ ರಾಕೆಟ್, ಫಿರಂಗಿ, UAV ತಂತ್ರಜ್ಞಾನವನ್ನು ಕೂಡ ಪತ್ತೆ ಹಚ್ಚಲಿದೆ. ಯುದ್ಧ ವಿಮಾನದಲ್ಲಿ ಎಕ್ಸ್ ಬ್ಯಾಂಡ್ AESA ತಂತ್ರಜ್ಞಾನವನ್ನು ಅಳವಡಿಸಿದ್ರೆ ಅಗ್ನಿ ಮತ್ತು ಗಾಳಿಯಿಂದಲೂ ರಕ್ಷಣೆ ಒದಗಿಸಲಿವೆ. ಸದ್ಯ ಚಾಲ್ತಿಯಲ್ಲಿ ಇರುವ ಹಳೆಯ ರೋಟೋಡೋಮ್ AWACS ವ್ಯವಸ್ಥೆಗಳಿಗಿಂತ ವಿರೋಧಿ ಪಡೆಯ ಮೇಲೆ ನುಗ್ಗಿ ಹೊಡೆಯಲು ಅತ್ಯಾಧುನಿಕ ತಂತ್ರಜ್ಞಾನದ AESA ತಂತ್ರಜ್ಞಾನವು ಹೆಚ್ಚು ನೆರವಾಗಲಿದೆ. ಯುದ್ಧ ವಿಮಾನದಲ್ಲಿ AESA ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ್ರೆ ವಿಕಿರಣಗಳನ್ನು ಹೊಸದು ಹಾಕುವ ಮೂಲಕ ವಿರೋಧಿಗಳ ದಾಳಿಯಿಂದಲೂ ರಕ್ಷಣೆ ಪಡೆಯಬಹುದಾಗಿದೆ. ತೇಜಸ್ಗೆ ಸಿಗಲಿದೆ ವಿಶ್ವದ ಅತ್ಯಾಧುನಿಕ ತಂತ್ರಜ್ಞಾನ. ಇಸ್ರೇಲ್ ಅಭಿವೃದ್ಧಿಪಡಿಸಿರುವ AESA ತಂತ್ರಜ್ಞಾನವನ್ನ ವಿಶ್ವದಲ್ಲಿಯೇ ಅತ್ಯಾಧುನಿಕ ತಂತ್ರಜ್ಞಾನ ಅಂತ ಪರಿಗಣಿಸಲಾಗಿದೆ. ತೇಜಸ್ ಯುದ್ಧ ವಿಮಾನ EL/M 2052 ಮತ್ತು ELTAದ AESA ರೇಡಾರ್ ಜೊತೆಗೆ ಇದೀಗ AESA radar ವ್ಯವಸ್ಥೆಯನ್ನ ಅಳವಡಿಸಿಕೊಳ್ಳಲಿದೆ. ಇಸ್ರೇಲ್ ತಂತ್ರಜ್ಞಾನವನ್ನ ಅಳವಡಿಸಿಕೊಂಡ್ರೆ ತೇಜಸ್ ಯುದ್ಧ ವಿಮಾನ ಇನ್ನಷ್ಟು ಬಲಿಷ್ಠವಾಗಲಿದೆ. ಮಾತ್ರವಲ್ಲ, ವಿರೋಧಿ ಪಾಳೆಯದ ಮೇಲೆ ನುಗ್ಗಿ ಹೊಡೆಯಲಿದೆ. ಈಗಾಗಲೇ ತೇಜಸ್ ಯುದ್ಧ ವಿಮಾನದ ಪ್ರಯೋಜನ ಅರಿತಿರುವ ಭಾರತೀಯ ವಾಯುಪಡೆ ತೇಜಸ್ಸನ್ನ ಹೊಸ ತಲೆಮಾರಿನ ಯುದ್ಧ ವಿಮಾನವಾಗಿ ಪರಿವರ್ತಿಸಲು ಸಜ್ಜಾಗಿದ್ದು, HAL ಇನ್ನಿಲ್ಲದ ಪ್ರಯತ್ನ ಮಾಡ್ತಿದೆ. ಭಾರತಕ್ಕೆ ಬೇಕಿದೆ 324 ತೇಜಸ್ ವಿಮಾನ. ಭಾರತೀಯ ವಾಯುಪಡೆ ವಿದೇಶಿ ನಿರ್ಮಿತ ಯುದ್ಧ ವಿಮಾನಗಳ ಬದಲು ಭಾರತದ HAL ನಿರ್ಮಿತ ತೇಜಸ್ ಯುದ್ಧ ವಿಮಾನದ ಮೇಲೆಯೇ ಹೆಚ್ಚು ನಂಬಿಕೆ ಹೊಂದಿದೆ. HAL ಈಗಾಗಲೇ ತೇಜಸ್, ತೇಜಸ್ 1 ಹಾಗೂ ತೇಜಸ್ 2 ವೇರಿಯಂಟ್ ಯುದ್ಧ ವಿಮಾನಗಳನ್ನು ಪರಿಚಯಿಸಿದೆ. ಆದರೆ ತೇಜಸ್ ಯುದ್ಧ ವಿಮಾನಕ್ಕೆ ಬೇಕಾಗಿರುವ ಇಂಜಿನ್ ಭಾರತದ ಬಳಿಯಲ್ಲಿಲ್ಲ. ಹೀಗಾಗಿ ಅಮೆರಿಕ ಮೂಲಕ ಜನರಲ್ ಎಲೆಕ್ಟ್ರಿಕ್ ಕಂಪನಿಯ ಜೊತೆಗೆ HAL engine ಒದಗಿಸುವ ಸಲುವಾಗಿ ಒಪ್ಪಂದ ಮಾಡಿಕೊಂಡಿದೆ. ಆದರೆ ಅಮೆರಿಕ ಕಂಪನಿ ಸಕಾಲದಲ್ಲಿ ಇಂಜಿನ್ ಒದಗಿಸಲಿಲ್ಲ. ಹೀಗಾಗಿ ಭಾರತ ಫ್ರಾನ್ಸ್ ಮೊರೆ ಹೋಗಿದೆ. ಫ್ರಾನ್ಸ್ ಸ್ಯಾಫ್ರಾನ್ ಇಂಜಿನ್ ತಯಾರಿಕೆ ಮಾಡ್ತಿದ್ದು, ಭಾರತದ ತೇಜಸ್ ಯುದ್ಧ ವಿಮಾನಕ್ಕೆ ಅತ್ಯಾಧುನಿಕ ಇಂಜಿನ್ ಒದಗಿಸುವ ಸಲುವಾಗಿ ಫ್ರಾನ್ಸ್ ಜೊತೆಗೆ ಒಪ್ಪಂದ ಮಾಡಿಕೊಂಡಿದೆ. ಇನ್ಮುಂದೆ ತೇಜಸ್ ಯುದ್ಧ ವಿಮಾನಕ್ಕೆ ಇಂಜಿನ್ ಸಮಸ್ಯೆ ತಲೆದೋರುವ ಸಾಧ್ಯತೆ ತೀರಾ ಕಡಿಮೆ. ತೇಜಸ್ ಯುದ್ಧ ವಿಮಾನವನ್ನ HAL ಸಕಾಲದಲ್ಲಿ ಪೂರೈಕೆ ಮಾಡಿದ್ದೇ ಆದರೆ ಭಾರತೀಯ ವಾಯುಸೇನೆ ಬರೋಬ್ಬರಿ 324 ಯುದ್ಧ ವಿಮಾನಗಳನ್ನು ಒದಗಿಸುವಂತೆ HALಗೆ ಬೇಡಿಕೆ ಇಡುವುದಕ್ಕೆ ರೆಡಿಯಾಗಿದೆ. ಅಮೆರಿಕ, ಪಾಕಿಸ್ತಾನ, ಚೀನಾ ಸೇರಿದಂತೆ ಹಲವು ದೇಶಗಳು ಭಾರತ ಸೇನಾ ಸಾಮರ್ಥ್ಯವನ್ನ ಕಂಡು ಬೆರಗಾಗಿವೆ. ಇದೀಗ ಭಾರತ ನಿರ್ಮಿತ ತೇಜಸ್ ಯುದ್ಧ ವಿಮಾನಕ್ಕೆ ಹೊಸ ತಂತ್ರಜ್ಞಾನ ಸೇರ್ಪಡೆ ಆಗ್ತಾ ಇರೋದು ಭಾರತದ ಸೇನೆಗೆ ಹೊಸ ಶಕ್ತಿ ತುಂಬಲಿದೆ. ಇಸ್ರೇಲ್ ಜೊತೆಗೆ ಭಾರತ ಒಪ್ಪಂದ ಮಾಡಿಕೊಳ್ಳುತ್ತಲೇ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಇನ್ನು ಅತ್ಯಾಧುನಿಕ ತೇಜಸ್ ದಾಳಿಗೆ ಇಳಿದ್ರೆ ಪಾಕಿಸ್ತಾನ ಉಡೀಸ್ ಆಗೋದು ಪಕ್ಕ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.